ಎಸ್, ಅದರಿಂದ ಪ್ರತಿಯೊಂದು ವರ್ಡ್, ಪ್ರಾಮಿಸ್ ವರ್ಡ್ ಅಂತ ಹೇಳಿದರೆ ಅದು ಕೇವಲ ಮಾತುಗಳಲ್ಲ. ಓಕೆ, ಅದರ ಹಿಂದೆ ಕೃಪೆ ಇದೆ, ಅದರ ಹಿಂದೆ ಎಬಿಲಿಟಿ ಇದೆ, ಅದರ ಹಿಂದೆ ಸಾಮರ್ಥ್ಯ ಇದೆ, ಅದರ ಹಿಂದೆ ಪರಲೋಕ ಬ್ಯಾಕಪ್ ಮಾಡುತ್ತದೆ. Praise God. The word preach ಮಾಡುವುದಂತ ಹೇಳಿದರೆ ಕೇವಲ ಶಬ್ದ ಅಲ್ಲ. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, ದೇವರ ರಾಜ್ಯವು ಮಾತಿನಲ್ಲಿಲ್ಲ, ದೇವರ ರಾಜ್ಯವು ಶಕ್ತಿಯಲ್ಲಿದೆ. Praise God. ದೇವರಿಂದ ಹುಟ್ಟಿದ ದೇವ ಸೇವಕ ಏನೇ prophetic word, the promise word ಅವರು ಕೊಡುತ್ತಿರುವಾಗ ಸಮಥಿಂಗ್ ಇಂಪಾರ್ಟೇಷನ್ ಆಗುತ್ತದೆ, ವರ್ಗಾವಣೆ ಆಗುತ್ತದೆ. ಅದಕ್ಕೋಸ್ಕರ ಅಪೋಸ್ತಲ ಪೌಲ ಹೇಳುತ್ತಾನೆ, ನೀವು ನನ್ನಿಂದ ದೇವರ ವಾಕ್ಯವನ್ನು ಕೇಳಿದಾಗ ಆ ವಾಕ್ಯಗಳನ್ನು ಕೇವಲ ಮನುಷ್ಯರ ವಾಕ್ಯವೆಂದೆನಿಸದೆ ದೇವರ ವಾಕ್ಯವೆಂದು ಅಂಗೀಕಾರ ಮಾಡಿದ ಕಾರಣ ನಾನು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ದೇವರ ವಾಕ್ಯವೆಂದು ತಿಳಿದು ನೀವು ಅಂಗೀಕಾರ ಮಾಡಿದ್ದೀರಿ. ಇಂಪಾರ್ಟೆಂಟ್ ತಿಳಿಯುವಂಥದ್ದು. ತಿಳಿದು ನೀವು ಅಂಗೀಕಾರ ಮಾಡಿದಿರಿ, ಅದು ನಿಜವಾಗಿ ದೇವರ ವಾಕ್ಯವೇ. The Bible ಹೇಳ್ತದೆ, ಅದು ನಂಬುವವರಾದ ನಿಮ್ಮಲ್ಲಿ ಬಲವಾಗಿ ಕೆಲಸ ಮಾಡುತ್ತದೆ, ಅದು ವರ್ಕ್ ಮಾಡುತ್ತದೆ. Praise God. ದೇವರು ಸಭೆಗೆ ಏನೇ ಮಾತಾಡುವುದಾದರೂ ಅದು ಅವರನ್ನು ಪ್ರೊಡಕ್ಟಿವ್, ಫ್ರೂಟ್ಫುಲ್ ಆಗಿ ಮಾಡುತ್ತದೆ, ಫಲಭರಿತರಾಗಿ ಮಾಡುತ್ತದೆ, ಫ್ರೂಟ್ಫುಲ್ ಆಗಿ ಮಾಡುತ್ತದೆ. ಅದಕ್ಕೋಸ್ಕರ ಎನಿ ವರ್ಡ್ ಕಮ್ಸ್, ನೀವು ನಿಮ್ಮ ಹೃದಯದಲ್ಲಿ ಅಂಗೀಕಾರ ಮಾಡಿರಿ. ಒಂದು ಎಷ್ಟೇ ಗಾಳಿ ಹೊಡಿಬಹುದು, ಆದರೆ ಸೈಕಲ್ ಟ್ಯೂಬ್ಗೆ ಏನಾಗ್ತಾರೆ, ಕ್ಯಾಪ್ ಹಾಕಿದರೆ ಒಳಗೆ ಏನು ಹೋಗುವುದಿಲ್ಲ, ರೈಟ್? ಯಾವಾಗ ಕ್ಯಾಪ್ ತೆರೀತಾರೆ, ಆಗ ಆ ಟ್ಯೂಬಿನ ಒಳಗೆ ಏನು ಹೋಗ್ತದೆ? ಗಾಳಿ ಹೋಗ್ತದೆ. ಅದೇ ರೀತಿ ಸ್ವಾಮಿ ಹೇಳಿದ, ನಾನು ಮಾತಾಡಿದ ಮಾತುಗಳು ಆತ್ಮವಾಗಿಯೂ ಜೀವವಾಗಿದೆ, ನಿಮ್ಮ ಆತ್ಮಕ್ಕೆ ಸಮಥಿಂಗ್ ವರ್ಗಾವಣೆ ಮಾಡುತ್ತದೆ. ಆಗ ನಿಮ್ಮ ಆತ್ಮ ಎನರ್ಜೈಸ್ ಆಗುತ್ತದೆ, ಪ್ರೊಡಕ್ಟಿವ್ ಆಗುತ್ತದೆ, ನಿಮ್ಮ ಆತ್ಮಿಕ ಸ್ಪೀಡ್ ಇನ್ಕ್ರೀಸ್ ಆಗುತ್ತದೆ. ಹೇಗೆ ಸೈಕಲ್ ಟೈರಿಗೆ ಗಾಳಿ ಫುಲ್ ಇದ್ದಾಗ ಅದರ ಸ್ಪೀಡ್ ಇನ್ಕ್ರೀಸ್ ಆಗ್ತದೆ, ಪ್ರಯಾಸ ಕಡಿಮೆ, ಇಲ್ಲದ್ರೆ ತುಳಿತಾ ಇರಬೇಕು, ರೈಟ್? ಅದೇ ರೀತಿ ಪ್ರತಿಯೊಂದು ವರ್ಡ್ಗಳನ್ನು ಅಂಗೀಕಾರ ಮಾಡ್ರಿ, ಪ್ರತಿಯೊಂದು ವರ್ಡ್. ಓಕೆ, 2023ಯನ್ನು ದೇವರು ನಮ್ಮನ್ನು ಉತ್ತಮವಾದ ರೀತಿಯಲ್ಲಿ ನಡೆಸಿದ್ದಾನೆ. The important, ದೇವರು ಮಾಡಿದ ಉಪಕಾರಗಳನ್ನು ನೆನೆಸಿಕೊಂಡು ಆತನಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುವಂಥದ್ದು very very important. Praise God. ಆತನು ಉಪಕಾರ ಮಾಡಿದ್ದಾನೆ. 2023ಯಲ್ಲಿ ಅನೇಕ ಮಂದಿ ಈ ಲೋಕವನ್ನು ಬಿಟ್ಟು ಹೋದರು.
ಬಟ್ ನೀವಿದ್ದೀರಿ, ನಿಮ್ಮನ್ನು ದೇವರು ಇಟ್ಟಿದ್ದಾನೆ for the greater purpose. Praise God. ಯಾರು ಹೋದರು ಅವರು ಅವರ ಉದ್ದೇಶವನ್ನು ಮುಗಿಸಿ ಅವರು ಹೋದರು. ಕೆಲವರು ಹೀಗೆಲೇ ಹೋದರು, ಕೆಲವರು ಟೈಮ್ಗಿಂತ ಮುಂಚೆ ಹೋದರು. ಬಟ್ ದೇವರು ಈ ಸಂದರ್ಭದಲ್ಲಿ ನಿಮ್ಮನ್ನಿಟ್ಟಿದ್ದಾನೆ. You are born with the purpose. ಯಾಕೆ ದೇವರು ನೆಕ್ಸ್ಟ್ ಇಯರಿಗೆ ಪ್ರೊಫೆಟಿಕ್ ಆಗಿ ಮಾತಾಡುತ್ತಾನಂತ ಹೇಳಿದರೆ, ರೆಲ್ಮ್ ಆಫ್ the spirit ಅಲ್ಲಿ no time, no distance. But ಈ ಲೋಕದಲ್ಲಿ ಸೂರ್ಯನ ಅಂಡರಲ್ಲಿ ನಾವು ಇದ್ದೇವೆ. ಪ್ರತಿಯೊಂದಕ್ಕೆ ಒಂದು ಟೈಮ್ ಇದೆ, ಸೀಸನ್ ಅಂಡ್ ಟೈಮ್. ನೀವು ಕೂಡ ಅಕಸ್ಮಾತ್ ಆಗಿ ಹುಟ್ಟಿದವರಲ್ಲ. ನೀವು ಟೈಮ್ ಮತ್ತು ಸೀಸನ್ ಮತ್ತೆ ತಕ್ಕ ಉದ್ದೇಶಕ್ಕೋಸ್ಕರ ನೀವು ಹುಟ್ಟಿದ್ದೀರಿ. ಕೇಳ್ತಾ ಇದ್ದೀರಾ? ನೀವು ಯಾರು ಕೂಡ ಅಕಸ್ಮಾತ್ ಆಗಿ ಹುಟ್ಟಿದವರಲ್ಲ. You born with a purpose. Come on, ನಿಮ್ಮ ಪಕ್ಕದವ್ರಿಗೆ ಹೇಳ್ರಿ, ನೀನು ದೇವರ ಉದ್ದೇಶದ ಮೇರೆಗೆ ಹುಟ್ಟಿದ್ದಿ. ಪ್ರತಿಯೊಬ್ಬನು, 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 ನೀವು ಯಾರೆಲ್ಲ ಇದ್ದೀರಿ, ಯಾರು ನೀವು ಆನ್ಲೈನಲ್ಲಿ ಕೇಳ್ತಾ ಇದ್ದೀರಿ, ನಿಮಗೆ ಗೊತ್ತಿದೆಯೋ ಇಲ್ವೋ, but you are born with the purpose. ನೀವು ಸುಮ್ಮನೆ ಹುಟ್ಟಲಿಲ್ಲ, ನೀವು ಸುಮ್ಮನೆ ಹುಟ್ಟಲಿಲ್ಲ. ನೀವು ಯಾರ ಮಿಸ್ಟೇಕ್ನಿಂದ ಹುಟ್ಟಲಿಲ್ಲ, ಯಾರ ತಪ್ಪಿನಿಂದ ಹುಟ್ಟಲಿಲ್ಲ. ಮೇ ಬಿ ಅನೇಕರು ಅದರ ವಿಷಯದಲ್ಲಿ ತಪ್ಪು ಅಂತ ಅನ್ನಿಸ್ಬಹುದು. ನೀವು ಅನೇಕರ ತಪ್ಪಾಗಿರ್ಬೋದು, ಬಟ್ ದೇವರ ತಪ್ಪು ಅಂತ ನೀವು ಖಂಡಿತ ಅಲ್ಲ. You are not mistake from God. Come on, ಪಕ್ಕದವ್ರಿಗೆ ಹೇಳ್ರಿ, you are not mistake from God. Maybe ನಿಮ್ಮ ತಂದೆ ತಾಯಿಗಳ ಮಿಸ್ಟೇಕ್ ನೀವು ಆಗಿರ್ಬೋದು. ಅವರು ಅನ್ನಿಸ್ಬೋದು ನೀವು ಮಿಸ್ಟೇಕ್ ಆಗಿ ಹುಟ್ಟಿದೆ ಅಂತ, ತಪ್ಪಿನಿಂದ ಹುಟ್ಟಿದೆ ಅಂತ. ನಮಗೆ ಎರಡು ಮಕ್ಕಳು ಬೇಕಿತ್ತು, ಮೂರನೇ ನೀನು ಬೇಡ ಇತ್ತು, ಹೇಗೋ ಮಿಸ್ಟೇಕ್ನಿಂದ ಹುಟ್ಟಿದಿ. ಅದು ಅವರ ಮಿಸ್ಟೇಕ್ ಆಗಿರ್ಬೋದು. ಖಂಡಿತವಾಗಿ ನೀನು ದೇವರ ಮಿಸ್ಟೇಕ್ ಅಲ್ಲವೇ ಅಲ್ಲ. ಕಮಾನ್, ಪಕ್ಕದವ್ರಿಗೆ ಹೇಳ್ರಿ, ಒಂದು ವೇಳೆ ನೀನು ಮನೆಯಲ್ಲಿ ನಾಲ್ಕನೇವನಾಗಿರ್ಬೋದು, ಹೇಳಿರ್ಬೋದು ನೀನು ಮಿಸ್ಟೇಕ್ನಿಂದ ಹುಟ್ಟಬಹುದು ಅಂತ. ಬಟ್ ದೇವರ ಮಿಸ್ಟೇಕ್ ಅಂತೂ ನೀನು ಅಲ್ಲವೇ ಅಲ್ಲ. ಜಗತ್ತುತ್ಪತ್ತಿಗೆ ಮುಂಚೆ ದೇವರು ನಿನ್ನನ್ನು ನೋಡಿದ್ದಾನೆ. ತಾಯಿಯ ಗರ್ಭದಲ್ಲಿ ನೀನು ಪ್ರಾರಂಭವಾಗುವ ಮುಂಚೆ ಆತ ನಿನ್ನ ಹೆಸರು ಹಿಡಿದು ಕರೆದಿದ್ದಾನೆ. ಹೆಸರು ಹಿಡಿದು ಕರೆದಿದ್ದಾನೆ ಮಾತ್ರ ಅಲ್ಲ, ತಕ್ಕ ಗುರಿ ಇಟ್ಟು ನಿನ್ನನ್ನು ಸೃಷ್ಟಿ ಮಾಡಿದ್ದಾನೆ. ತಕ್ಕ ಗುರಿ ಇಟ್ಟು. ಅದಕ್ಕೋಸ್ಕರ ದೇವರು ನಿಮ್ಮನ್ನು ತಕ್ಕ ಉದ್ದೇಶಕ್ಕೋಸ್ಕರ ಶೇಪ್ ಮಾಡುತ್ತಾನೆ. ವಾಕ್ಯ ಯಾಕೆ ಪ್ರೀಚ್ ಮಾಡುವಂಥದ್ದು? ಯಾಕೆ ದೇವರು ಪ್ರೊಫೆಟಿಕ್ ಮಾತಾಡುತ್ತಾನೆ? ನಿಮ್ಮನ್ನು ಆ ತಕ್ಕ ಉದ್ದೇಶಕ್ಕೋಸ್ಕರ ಆತನು ಪ್ರಿಪೇರ್ ಮಾಡುತ್ತಾನೆ. ಅನೇಕರು ವಿಲ್ಲಿಂಗ್ಲಿ ಪ್ರಿಪೇರ್ ಆಗಲಿಕ್ಕೆ ತಮ್ಮನ್ನು ಕೊಡ್ತಾರೆ, ಕೆಲವರು ವಿಲ್ಲಿಂಗ್ಲಿ ತಮ್ಮನ್ನು ಕೊಡುವುದಿಲ್ಲ. ನೀವು ಒಂದು ವೇಳೆ ದೇವರ ಉದ್ದೇಶಕ್ಕೆ, ದೇವರು ನಿಮ್ಮನ್ನು ಯಾವುದಕ್ಕೆ ಕರೆದಿದ್ದಾನೆ, ಯಾವ ಪರ್ಪೋಸಿಗೆ ನೀನು ಹುಟ್ಟಿದ್ದಿ, ಒಂದು ವೇಳೆ ದೇವರ ಉದ್ದೇಶಕ್ಕೆ ನಿನ್ನನ್ನು ಕೊಟ್ಟರೆ ನಿನ್ನನ್ನು ಆತನು ರೂಪಿಸ್ತಾನೆ. Praise God. ಕಮಾನ್, ಕೇಳ್ತಾ ಇದ್ದೀರಾ? ಆತನು ನಿನ್ನನ್ನು ರೂಪಿಸ್ತಾನೆ. ಬೇಕಾದ 49ನೇ ಯೆಶಾಯನ ಗ್ರಂಥ 1ನೇ ವಚನ ನಾವು ಓದುವ. ಯೆಶಾಯನ ಗ್ರಂಥ 49ನೇ ಅಧ್ಯಾಯ 1ನೇ ವಚನ.
ದ್ವೀಪ ನಿವಾಸಿಗಳೇ, ನನ್ನ ಕಡೆ ಕಿವಿಗೊಡ್ರಿ, ದೂರದ ಜನಾಂಗಗಳೇ, ಆಲಿಸಿರಿ. ನಾನು ಗರ್ಭದಲ್ಲಿದ್ದಾಗಲೇ ಯೆಹೋವನು ನನ್ನನ್ನು ಕರೆದನು. ಎಲ್ಲಿರುವಾಗ ಕರೆದನು? ನಾನು ಗರ್ಭದಲ್ಲಿರುವಾಗಲೇ ಯೆಹೋವ ನನ್ನನ್ನು ಕರೆದನು. ತಾಯಿಯ ಉದರದಲ್ಲಿ ಇದ್ದ ದಿನದಿಂದಲೂ ನನ್ನ ಹೆಸರನ್ನು ಹೇಳುತ್ತಿದ್ದಾನೆ. ಓ ಐಸಾಯ, ರೋಷನ್, ಕೃಪಾ, <laughs> ರೈಟ್? ಸಿ, ಇದನ್ನು ಅಕ್ನಾಲಜ್ ಮಾಡಿದ ಯೆಶಾಯ. ಸಿ, ನೆಕ್ಸ್ಟ್, ನೆಕ್ಸ್ಟ್. ನನ್ನ ಬಾಯಿಯನ್ನು ಹದವಾದ ಖಡ್ಗವನ್ನಾಗಿ ಮಾಡಿ ತನ್ನ ಕೈಯ ನೆರಳಿನಲ್ಲಿ ನನ್ನನ್ನು ಹುದುಗಿಸಿದ್ದಾನೆ. ನನ್ನನ್ನು ಚೂಪಾದ ಬಾಣವನ್ನಾಗಿ ರೂಪಿಸಿ ತನ್ನ ಬತ್ತಾಳಿಕೆಯಲ್ಲಿ ಮುಚ್ಚಿಟ್ಟಿದ್ದಾನೆ. ಹೇಗೆ ಮಾಡಿದ್ದಾನೆ? ನನ್ನನ್ನು ಚೂಪಾದ ಬಾಣವನ್ನಾಗಿ ಮಾಡಿ ತನ್ನ ಬತ್ತಾಳಿಕೆಯಲ್ಲಿ ಇಟ್ಟಿದ್ದಾನೆ. ಒಂದು ಬಾಣ ಬತ್ತಾಳಿಕೆಯಲ್ಲಿ ಕೂತ್ಕೊಳ್ಬೇಕಾದ್ರೆ ಅದು ಫಸ್ಟ್ ಪ್ರಿಪೇರ್ ಆಗಬೇಕು, ರೈಟ್? ಈ ಬಾಣ ಪ್ರಿಪೇರ್ ಮಾಡುತ್ತಿರುವಾಗ ಅದಕ್ಕೆ ಮುಂದೆ ಏನಿರ್ತದೆ? ಒಂದು ಕಬ್ಬಿಣದ್ದು ಕತ್ತಿ ಇರ್ತದೆ, ಮೊನೆ. ಅದರ ಹಿಂದೆ ಇದು ಯಾವುದರದ್ದು ಕೋಲು, ಸೀಮೆ ಕೋಲು ಅಥವಾ ಯಾವುದಾದ್ರು ಕೋಲು ಇರ್ತದೆ. ಓಕೆ, ಆ ಕೋಲಿಗೆ ಕೆಲವು ಗಂಟುಗಳಿರ್ತವೆ, ರೈಟ್? ಹಲೋ, ಇದರಲ್ಲಿ ಆ ಕೋಲಿಗೆ ಏನಿರ್ತದೆ? ಗಂಟುಗಳಿರ್ತವೆ. ಆ ಗಂಟುಗಳಿದ್ದ ಬಾಣವನ್ನು ಬತ್ತಾಳಿಕೆಯಲ್ಲಿ ಇಡುವುದಿಲ್ಲ. ಮೊದಲು ಅದರ ಗಂಟುಗಳನ್ನು ತೆಗೆಯುತ್ತಾರೆ. ಆ ಗಂಟುಗಳು ಇದ್ದುಕೊಂಡು ಬತ್ತಾಳಿಕೆಯಲ್ಲಿ ಇಟ್ಟರೆ ತಕ್ಕ ಗುರಿ ಇಟ್ಟಿ ಒಂದು ಈ ಹಕ್ಕಿಗೆ ಬಿಡುವಾಗ ಗುರಿ ಇಟ್ಟು ಪಕ್ಕದವನು ಕೋಳಿ ಸಾಯ್ತದೆ. ಪಕ್ಕದವನು ಕೋಳಿ ಸತ್ತರೆ ಅವನು ಸುಮ್ಮನೆ ಇರುವುದಿಲ್ಲ, ಅವನು ಜಗಳಕ್ಕೆ ಬರ್ತಾನೆ. ಎವ್ರಿ ಟೈಮ್ ಆ ಬಾಣವನ್ನು, ಪ್ರಿಪೇರ್ ಆಗದ ಬಾಣವನ್ನು ತೆಗೆದು ಬಿಟ್ಟರೆ ಏನಾಗ್ತದೆ? ಒಂದೇ ಪಕ್ಕದವನ ಮೊಲ ಹೋಗ್ತದೆ, ಇಲ್ಲದೆ ಪಕ್ಕದವನ ದನ ಹೋಗ್ತದೆ, ಕೋಳಿ ಹೋಗ್ತದೆ. ಅದು ಎಲ್ಲಿ ಗುರಿ ಮುಟ್ಟಬೇಕು ಹೋಗಿ ಮುಟ್ಟುವುದಿಲ್ಲ. You are born with the purpose. Come on, ಹೇಳ್ರಿ, ನಾನು ದೇವರ ಉದ್ದೇಶದ ಮೇರೆಗೆ ಹುಟ್ಟಿದ್ದೇನೆ. 2024ಗೆ ದೇವರು ನಿಮ್ಮನ್ನು ಪ್ರಿಪೇರ್ ಮಾಡುತ್ತಾ ಇದ್ದಾನೆ ಫಾರ್ the greater purpose. ದೇವರು ನಿಮ್ಮನ್ನು ಯಾವ ಉದ್ದೇಶಕ್ಕೆ ಇಟ್ಟಿದ್ದಾನೋ ಆ ಉದ್ದೇಶಕ್ಕೆ ದೇವರು ನಿಮ್ಮನ್ನು ಪ್ರಿಪೇರ್ ಮಾಡುತ್ತಾನೆ. ಯಾಕೆ ಆತನ ವಾಕ್ಯದ ಮೂಲಕ ಮಾತಾಡುತ್ತಾನೆ ಅಂತ ಹೇಳಿದ್ರೆ, ಒಂದು ವೇಳೆ ಬಿಟರ್ನೆಸ್ಸಿನ, ಕೋಪದ, ಅನ್ಫರ್ಗಿವ್ನೆಸ್ನ, ಕ್ಷಮಾಪಣೆ ಇಲ್ಲದಂತ ದ್ವೇಷದ, ಸಿಟ್ಟಿನ ಯಾವುದೇ ಗಂಟುಗಳಿದ್ದರೆ ನೀನು ಹೋಗಿ ಗುರಿ ಮುಟ್ಟುವುದಿಲ್ಲ. ಆ ಬಾಣ ಏನಾಗ್ತದೆ? ಚುಕ್ ಆಚೆ ಹೋಗ್ತದೆ.
ಪಕ್ಕದವರಿಗೆ ಹೇಳ್ರಿ, "I am born with a purpose." ಯೇಸು ಕೂಡ ಒಂದು ಉದ್ದೇಶಕ್ಕೋಸ್ಕರ ಹುಟ್ಟಿದ. ತನ್ನ ಉದ್ದೇಶವನ್ನು ಐಸಾಯ ತಿಳಿದುಕೊಂಡ, ತನ್ನ ಉದ್ದೇಶವನ್ನು ದಾವೀದನು ತಿಳಿದುಕೊಂಡ, ತನ್ನ ಉದ್ದೇಶವನ್ನು ಜೆರೆಮಾಯ ತಿಳಿದುಕೊಂಡ, ತನ್ನ ಉದ್ದೇಶವನ್ನು ಮೋಶೆ ತಿಳಿದುಕೊಂಡ. ಇವರೆಲ್ಲರೂ ತಿಳಿದರು. ಅಪೋಸ್ತಲ ಪೌಲನು ತನ್ನ ಜೀವಿತದ ಉದ್ದೇಶವನ್ನು ತಿಳಿದುಕೊಂಡ. ಅದಕ್ಕೆ ಅವನು ಹೇಳ್ತಾನೆ, ನಾನು ತಾಯಿಯ ಗರ್ಭದಲ್ಲಿರುವಾಗಲೇ ನನ್ನನ್ನು ಕರೆದಿದ್ದಾನೆ. Praise God. ತಾಯಿಯ ಗರ್ಭದಲ್ಲಿರುವಾಗಲೇ ಕ್ರಿಸ್ತನ ಕೃಪೆಯಿಂದ ನನ್ನನ್ನು ಆತನು ಕರೆದಿದ್ದಾನೆ. ತನ್ನ ಮಗನನ್ನು ನಾನು ಅನ್ಯ ಜನರಿಗೆ ಪ್ರಕಟಿಸಬೇಕೆಂದು ನನ್ನ ಒಳಗೆ ಆತನು ಪ್ರಕಟಿಸಲಿಕ್ಕೆ ಇಚ್ಛಿಸಿದ್ದಾನೆ. ದೇವರು ನಿಮ್ಮ ಒಳಗೆ ತನ್ನ ಕೆಲಸವನ್ನು ಮಾಡ್ತಾ ಇದ್ದಾನೆ. ಒಂದು ವೇಳೆ ಅನ್ಫರ್ಗಿವ್ನೆಸ್, ಒಂದು ವೇಳೆ ಬಿಟರ್ನೆಸ್, ಒಂದು ವೇಳೆ ಕಹಿಭಾವನೆ, ಸಿಟ್ಟು, ಬೇಡವಾದ ಸಂಗತಿಗಳು, ಅನ್ಹೋಲಿನೆಸ್ ಇರುವುದಾದರೆ ನಿಮ್ಮ ಒಳಗಿಂದ ಆತನು ಕೆಲಸ ಮಾಡುತ್ತಾನೆ. ನಿಮ್ಮ ಒಳಗಿಂದ ಆತನು ಕೆಲಸ ಮಾಡಿ ನಿಮ್ಮನ್ನು ತಕ್ಕ ಉದ್ದೇಶಕ್ಕೆ ಕೊಂಡೋಗುತ್ತಾನೆ.